ಭಾಳ ಸಂಭ್ರಮದಿಂದ ಒಂದು ಹೋರಾಟ ಭಾಳ ಅತ್ಯುತ್ತಮವಾಗಿ ಆಯಿತು. ಏನಂತಂದ್ರೆ ಅವರು ಅಮಿತ್ ಶಾ ಅವರ ಮೂರ್ತಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮೂರ್ತಿ ಮಾಡಿ ಸುಟ್ಟೆವು. ನಮ್ಮ ಹೋರಾಟ ಕೂಡ ಯಶಸ್ವಿ ಆಯಿತು. ಮುಂದಿನ ದಿನಮಾನದಾಗ ಒಂದು ವೇಳೆ ಅಮಿತ್ ಶಾ ಅವರು ಏನಾರು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಆಗ್ತಾಯಿದೆ ಹೋರಾಟಗಳು. ಮುಂದಿನ ದಿನಮಾನದಾಗ ನಾವೇನು ಹೇಳಕ್ಕೆ ಹೋಗಲ್ಲ, ಈಗ ಮಾಡಿ ತೋರಿಸ್ತೀವಿ. ಎಲೆಕ್ಷನ್ ಬರ್ತಲ್ಲ, ಆ ಟೈಮ್ದಾಗ ನಾವು ಮಾಡಿ ತೋರಿಸ್ತೀವಿ.
ಅಮಿತ್ ಶಾ ಎಲ್ಲಿ ಕರ್ನಾಟಕ ಬಂದ್ರು ಅವನಿಗೆ ಊಟ ಕೊಡು.
ಹಾಂ, ಹೋರಾಟನಾಗಿರ್ಬೋದು, ಎಲೆಕ್ಷನ್ ಮೂಮೆಂಟನ್ನ ಇವ್ರ ಕಾಲೇನು ಬಳ್ಕೊತ ಬರ್ತಾರಲ್ಲ, ಇವ್ರಿಗೊಂದು ತಕ್ಕ ಪಾಠ ಕಲಿಸ್ತೀವಿ. ಬರ್ದು ಇಟ್ಕೊಳ್ರಿ ನೀವು. ಇವ್ರೇನಪ್ಪ ಇವರು ಇವ್ರೇನು ಮಾಡ್ತಾರೆ ತಗೋ ಅಂತೇಳಿ ಅನ್ಕೊಂಡಿರ್ಬೋದು ನೀವೆಲ್ಲ. ಏನಾರು ಅನ್ಯಾಯ ಆದಾಗ ಎಮ್ ಎಲ್ ಎಗಳು ಏನು ಮಾಡ್ತೀರಿ? ಬಾಬಾ ಸಾಹೇಬ್ರ ಬಗ್ಗೆದಾಗ ಯಾರ ಧ್ವನಿಗಳು ಧ್ವನಿ ಎತ್ತಿದ್ರೆ ಮೀಸಲಾತಿನ ಎಮ್ ಎಲ್ ಎಗಳಾಗಿರಿ. ಹ್ಞೂ, ಯಾರ ಧ್ವನಿ ಎತ್ತಿರಿ ಬಾಬಾ ಸಾಹೇಬ್ರ ಬಗ್ಗೆದಾಗ? ಅಮಿತ್ ಶಾ ಅವರು ಇಟ್ಟೆಲ್ಲ ಅವಹೇಳನಕಾರಿಯಾಗಿ ಗೃಹ ಗೃಹ ಸಂಪುಟದ ಸಚಿವರು ಏನು ಮಾಡ್ತಾರೆ? ಹ್ಞೂ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಯಾರು M L A M P M ಪಿಗಳನ್ನು ಯಾರೂ ಮಾತಾಡಿಲ್ಲ. ಮಾತಾಡೋಕೆ ಏನಾಗಿದ್ರಿ? ಬಾಬಾ ಸಾಹೇಬ್ರು ಏನು ಕೊಟ್ಟಂಥ ಭಿಕ್ಷೆಯಲ್ಲಿ ನೀವು ಇದ್ದೀರಿ, ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ ಬಂಧುಗಳೇ.
ಇಲ್ಲ, ಒಂದು ನಿಮಿಷ.
ಯಾಕೆ ಈ ಮೀಡಿಯಾ ಮುಖಾಂತರ ನಾನು ಹೇಳತ್ತೀನಿ ಅಂತಂದ್ರೆ, ಈ ವಿಷಯನ ಅವ್ರಿಗೆ ಹೋಗಿ ಮುಟ್ತದ, ಆ ಉದ್ದೇಶ ನಾನು ಮಾತಾಡತ್ತೀನಿ. ಏನಪ್ಪ ಇನ್ನೊಂದು ಅಂತಂದ್ರೆ, ಮುಂದಿನ ದಿನಮಾನದಾಗ ನೀವು ಏನಾರ ಅಮಿತ್ ಶಾ ಅವರು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ನಮ್ಗೆ ಹೆಂಗೆ ಗೊತ್ತದ, ನಮಗೆ ರಾಜೀನಾಮೆ ಯಾವ ಥರ ನಾವು ಕೊಡಿಸ್ಬೇಕು ಅನ್ನೋದು ನಾವು ಕೊಡಿಸಿ ತೋರಿಸ್ತೀವಿ. ನಾವು ಬಾಬಾ ಸಾಹೇಬ್ರ ಮಕ್ಕಳಿದ್ದೀವಿ, ನಮ್ಮ ಆ ರಕ್ತ ಬಾಬಾ ಸಾಹೇಬ್ರ ರಕ್ತ ನಮ್ಮ ಮೈಯಾಗ ಹರಡಲಾಗತ್ತ, ಅದಂತೂ ಬಿಟ್ಟಿದ್ದಲ್ಲ. ಈಗ ಹೋರಾಟ ಅಂತೂ ಸ ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ದೆವು. ಅವ್ರ ಮೂರ್ತಿ ಮಾಡಿ ನಾವು ಸುಟ್ಟೆವು, ಬಹಳ ಖುಷಿ ಆಯಿತು. ಇವತ್ತು ಮೂರ್ತಿ ಮಾಡಿ ಸುಟ್ಟಿವಿ, ನಾಳೆ ಅದೇನು ಹೇಳಲ್ಲ, ಮಾಡಿ ತೋರಿಸ್ತೀವಿ. ಇಷ್ಟು ಹೇಳಿ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ kanteerav hosamani.